ನಟ ದರ್ಶನ್ ಅವರ ತಮ್ಮ ದಿನಕರ್ ತೂಗುದೀಪ ಬಡತನವಿಲ್ಲದಿದ್ರೂ ಬಾಡಿಗೆ ಮನೆಯಲ್ಲಿ ಇರೋದ್ಯಾಕೆ? ಅಸಲಿ ಕಾರಣ ಇಲ್ಲಿದೆ ನೋಡಿ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಅವರು ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ದರ್ಶನ್ ಕುಟುಂಬದಲ್ಲಿ ಮನಸ್ತಾಪ ಇದೆ, ದಿನಕರ್ ಬಾಡಿಗೆ ಮನೆಯಲ್ಲಿದ್ದಾರೆ ಅಂತೆಲ್ಲ ಅಂತೆ ಕಂತೆಗಳು ಹರಿದಾಡಿದ್ವು. ದರ್ಶನ್ ಜೊತೆ ನಾಲ್ಕು ಸಿನಿಮಾಗಳನ್ನ ಮಾಡಿರುವ ನಿರ್ದೇಶಕ ಎಚ್ ವಾಸು ಅವರು ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಮೈಸೂರಿನಲ್ಲಿರುವ ತಾಯಿ ಮೀನಾ ತೂಗುದೀಪ ಮನೆಗೆ ನಟ ದರ್ಶನ್ ಅವರು ಕಾಲಿಟ್ಟು ವರ್ಷಾನುಗಟ್ಟಲೆ ಆಯಿತು ಎಂಬ ಮಾತು ಕೇಳಿಬಂದಿತ್ತು. ದಿನಕರ್ ತೂಗುದೀಪ ಅವರು ಬೆಂಗಳೂರಿನಲ್ಲಿ ಡಬಲ್ ಬಿಎಚ್ಕೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾರೆ. ಆ ಮನೆ ಬಡವರ ಮನೆ ಥರ ಇಲ್ಲ, ಸ್ಟಾರ್ಗಳ ಮನೆ ಥರ ಇದೆ ಅಂದಿದ್ದಾರೆ ನಿರ್ದೇಶಕ ವಾಸು. ಇನ್ನು ನೀವು ಎಷ್ಟೇ ಬೆಳೆಯಿರಿ, ಏನೇ ಮಾಡಲಿ, ನಾನು ನನ್ನ ಗಂಡ ಕಟ್ಟಿಸಿದ ಮನೆ ಬಿಟ್ಟು ಬರೋದಿಲ್ಲ ಅಂತ ಮೀನಾ ಅವರು ತಮ್ಮ ಮಕ್ಕಳಿಗೆ ಹೇಳಿದ್ದಾರೆ ಅಂದಿದ್ದಾರೆ ನಿರ್ದೇಶಕ ಎಚ್ ವಾಸು. ದಿನಕರ್ ಅವರು ಮನೆ ಕಟ್ಟಿದ್ರೆ ಈ ಥರ ಕಟ್ಟಬೇಕು ಅಂತ ಅಂದುಕೊಂಡಿದ್ದಾರೆ, ಹೀಗಾಗಿ ಇನ್ನೂ ಮನೆ ಕಟ್ಟಿಲ್ಲ. ದಿನಕರ್ ಅವರ ಬಳಿ ದೊಡ್ಡ ದೊಡ್ಡ ಸೈಟ್ಗಳಿವೆ, ಅವರಿಗೆ ಬಡತನ ಏನಿಲ್ಲ. ಮೀನಾ ಅವರು ನನ್ನ ಗಂಡ ಕಟ್ಟಿಸಿದ ಮನೆಯಲ್ಲಿ ಇರ್ತೀನಿ, ನಿಮ್ಮ ಮನೆಗೆ ಬಂದು ಹೋಗ್ತೀನಿ, ಆದರೆ ನಿಮ್ಮ ಮನೆಯಲ್ಲಿ ಇರೋದಿಲ್ಲ ಅಂತ ಮಕ್ಕಳಿಗೆ ಹೇಳಿದ್ದಾರಂತೆ ದರ್ಶನ್ ಅವರ ತಾಯಿ. ದಿನಕರ್ ಅವರು ತಾನು ಸಂಪಾದನೆ ಮಾಡಬೇಕು, ನನಗೆ ಬೇಕಾದ ರೀತಿ ಮನೆ ಕಟ್ಟಬೇಕು. ದರ್ಶನ್, ದಿನಕರ್ ತೂಗುದೀಪ್, ಮೀನಾ ಅವರು ಚೆನ್ನಾಗಿಯೇ ಇದ್ದಾರೆ, ಯಾರಿಂದಲೋ ಸರಿಯಾಗಿಲ್ಲ ಅಂತ ಸುದ್ದಿ ಹಬ್ಬಿದೆ ಅಷ್ಟೇ ಅಂದಿದ್ದಾರೆ ಅವರ ಆಪ್ತ ಎಚ್ ವಾಸು ಅವರು. ಬೆಂಗಳೂರಿನ ಕೆಎಲ್ಇ ಕಾಲೇಜ್ ಬಳಿ ಸೈಟ್ ತಗೊಂಡಿದ್ದು ಮನೆ ಕಟ್ಟುವ ಯೋಚನೆಯಲ್ಲಿದ್ದಾರೆ ಅಂದಿದ್ದಾರೆ ವಾಸು ಅವರು. ಇನ್ನು ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.